ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಸ್ಪೆಷಲ್ ವಿಡಿಯೋ ಅಂತ ನೋಡ್ತಾ ಇದ್ದೀರಾ? ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಎಷ್ಟೋ ಜನ, ಸಿಕ್ಕಾಪಟ್ಟೆ ಜನ ನನ್ನ ಸಬ್ಸ್ಕ್ರೈಬರ್ಸು ಕಮೆಂಟನ್ನು ಮಾಡಿದ್ದೀರಾ, ಆ ವಿಡಿಯೋಸ್ಗಳು ಮಾಡೋದಕ್ಕಾಗ್ತಾ ಇಲ್ಲ. ರೀಸನ್ ಏನಪ್ಪ ಅಂದರೆ, ಇನ್ನೊಂದು ಟೈಮ್ ಇಲ್ಲ, ವರ್ಕ್ ಜಾಸ್ತಿ ಆಗಿದೆ, ಆಲ್ಬಮ್ಗಳು ಇರೋವೆಲ್ಲ ಪೆಂಡಿಂಗ್ ಇದೆ. ಇಷ್ಟು ದಿನ ಯಾವೆಲ್ಲ ಈವೆಂಟ್ಸ್ಗಳು ನಡೀತೋ ಅದನ್ನೆಲ್ಲ ನಾನು ಕ್ಲಿಯರ್ ಮಾಡುವಂತಹ ಒಂದು ಉದ್ದೇಶದಿಂದ ಟೈಮ್ ಇಲ್ಲ. ಆ ಒಂದು ಕಾರಣಗಳಿಂದ, ಆ ಒಂದು ಉದ್ದೇಶದಿಂದ ಏನಾಗ್ತಿದೆ ಅಂದರೆ, ವಿಡಿಯೋಸ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ, ಅರ್ಥ ಆಯ್ತಾ? ಬಟ್ ಇನ್ನು ಮೇಲೆ ಪ್ಲಾನಿಂಗ್ ಮಾಡ್ತಾ ಇದ್ದೀನಿ, ಈ ಒಂದು ಯೂಟ್ಯೂಬ್ಗಂತಲೇ ಅಟ್ಲೀಸ್ಟ್ ಬೆಳಿಗ್ಗೆ 1 ಅವರು, ಈವ್ನಿಂಗ್ 1 ಅವರ್, ಅಂದರೆ ಸಾಯಂಕಾಲ 1 ಅವರು ಟೈಮ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ಮಾಡುವ ಮೂಲಕ ನಿಮಗೆ ಅಪ್ಡೇಟ್ಸ್ಗಳನ್ನು ಕೊಡುವಂತಹ ಒಂದು ಪ್ರಯತ್ನ ಮಾಡಬೇಕು ಅಂತ ಪ್ಲಾನಿಂಗ್ ಆಗ್ತಾ ಇದ್ದೀನಿ. ಟೈಮು ಯಾವ ರೀತಿ ಸೆಟ್ ಮಾಡ್ಕೊಳ್ಬೇಕು, ಅದೇ ರೀತಿ ನನಗೆ ಮನೇಲಿದ್ದಾಗ ಒಂದು ಸಪ್ರೇಟಾಗಿ ರೂಮ್ ಬೇಕು, ಅದೊಂದು ಸಿಕ್ಕಾಪಟ್ಟೆ ಕೊರತೆ ಆಗಿದೆ. ಅದರಿಂದ ಮಾಡೋಕ್ಕಾಗ್ತಿಲ್ಲ, ಅರ್ಥ ಆಯ್ತಾ? ಅದು ಬಿಟ್ಟರೆ ಎಷ್ಟೋ ಜನ ರೇಷನ್ ಕಾರ್ಡ್ ಬಗ್ಗೆ ಸಿಕ್ಕಾಪಟ್ಟೆ ಜನ ಕಾಮೆಂಟ್ಗಳನ್ನು ಮಾಡಿದ್ದೀರ. ಏನಪ್ಪ ಒಂದು ಕಾಮೆಂಟ್ಸ್ಗಳು ಅಂದರೆ, ರೇಷನ್ ಕಾರ್ಡ್ ಅಪ್ರೂವಲ್ ಯಾವಾಗ ಬಿಡ್ತಾರೆ, ರೇಷನ್ ಕಾರ್ಡ್ ಎಲ್ಲಿ ಮಾಡಿಸ್ಕೊಳ್ಬೇಕು, ಹೊಸ್ದಾಗಿ ಬಿಟ್ಟಿದ್ದಾರಾ ಬಿಟ್ಟಿಲ್ವಾ, ತಿದ್ದುಪಡಿ ಅಪ್ರೂವಲ್ ಮಾಡ್ತಿದ್ದಾರಾ ಅಪ್ರೂವಲ್ ಮಾಡ್ತಾ ಇಲ್ವಾ ಅಂತ ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ದೀರಾ. ಸಿಂಪಲ್ಲು, ನಿಮಗೂ ಈ ಒಂದು ನೆಕ್ಸ್ಟ್ ಎಲೆಕ್ಷನ್ ಬರುತ್ತಲ್ಲ, ಅಲ್ಲಿ ತನಕನೂ ನಿಮಗೆ ಅಪ್ರೂವಲ್ ಆಗೋದಿಲ್ಲ ರೇಷನ್ ಕಾರ್ಡ್, ಅರ್ಥ ಆಯ್ತಾ? ನೀವೇನು ಮಾಡಬೇಕು ಅಂದರೆ, ಅಲ್ಲಿಗಂಡ ತೆಪ್ಪಗಿದ್ಬಿಡಿ. ಏನಾದರೂ ಡಿಲೀಟ್ ಮಾಡಿಸ್ಬಿಟ್ಟು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋಣ ಅಂತ ಅಂದ್ಕೊಂಡಿದ್ರೆ ನೀವು ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ, ಅರ್ಥ ಆಯ್ತಾ? ಯಾಕೆ ಅಂದರೆ, ಈಗ ಡಿಲೀಟ್ ಮಾಡಿಸ್ಬಿಟ್ಟು ನೀವೇನಾದರೂ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ನಿಮಗೆ ಎಮರ್ಜೆನ್ಸಿ ಟೈಮ್ನಲ್ಲಿ BPL ರೇಷನ್ ಕಾರ್ಡ್ ಬೇಕು ಅಂದರೆ ಸಿಗೋದಿಲ್ಲ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಈಗ ಅಟ್ ಪ್ರೆಸೆಂಟ್ ನೀವೇನಾದರೂ ರೇಷನ್ ಕಾರ್ಡಿಂದ ಡಿಲೀಟ್ ಆಗಿದ್ದೀರಾ ಅಂದರೆ, ದಯವಿಟ್ಟು ತಿದ್ದುಪಡಿಗೆ ಏನಾದರೂ ಬಿಟ್ಟಾಗ ಇಮ್ಮಿಡಿಯೇಟ್ಲಿ ನೀವೇನು ಮಾಡ್ತೀರಾ ಅಂದರೆ ಸೇರ್ಪಡೆ ಮಾಡಿಸ್ಕೊಬಿಡಿ. ಇನ್ನೂ ಒಂದು 2ರಿಂದ 2.5 ವರ್ಷ ಏನಾಗ್ತಿದೆ ಅಂದರೆ, ಹೊಸ ಅಪ್ರೂವಲ್ಗಳು ಯಾವ ಆಗೋದಿಲ್ಲ, ಅರ್ಥ ಆಯ್ತಾ? ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಹೊಸ ಅಪ್ರೂವಲ್ಗಳು ಯಾವ ಆಗೋದಿಲ್ಲ. ಇದು ರಿಯಲ್, ಅರ್ಥ ಆಯ್ತಾ? ಎಮರ್ಜೆನ್ಸಿ ಇದ್ರೂ ಆಗೋದಿಲ್ಲ, ಅಷ್ಟು ಕ್ರಿಟಿಕಲ್ ಆಗಿದೆ ಈಗಿನ ಪರಿಸ್ಥಿತಿ, ಅರ್ಥ ಆಯ್ತಾ? ನೀವೇನು ಮಾಡಬೇಕು ಅಂದರೆ ಸಿಂಪಲ್ಲು, ಹೊಸ ರೇಷನ್ ಕಾರ್ಡ್ ಇದ್ದರೆ, ಅಂದರೆ ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿದ್ರೆ ವೆಯ್ಟ್ ಮಾಡಿ. ಹಳೆ ರೇಷನ್ ಕಾರ್ಡಲ್ಲಿ ಹೆಸರಿಲ್ಲ ಅಂದರೆ ತೆಗ್ಸೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ನಿಮ್ಗೇನಾದ್ರು ಮೆಡಿಕಲ್ ಎಮರ್ಜೆನ್ಸಿ, ತುಂಬ ಏನಾದರೂ ಎಮರ್ಜೆನ್ಸಿ ಇದ್ದರೆ ಆ ರೇಷನ್ ಕಾರ್ಡು ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನಿಮಗೆ ಡಿಲೀಟ್ ಮಾಡಿಸ್ಕೊಬಿಟ್ರೆ ಎಮರ್ಜೆನ್ಸಿ ಟೈಮಲ್ಲಿ ನಿಮಗೂ ಸಿಕ್ಕಾಪಟ್ಟೆ ಹೆವಿ ರಿಸ್ಕ್ ಆಗುತ್ತೆ, ಅರ್ಥ ಆಯ್ತಾ? ಈಗ BPLಇಂದ ಹಲವಾರು ರೀತಿಯ ಬೆನಿಫಿಟ್ಸ್ಗಳಿದೆ, ಅದನ್ನೆಲ್ಲ ಕಳ್ಕೊಳ್ತೀರಾ. ಅದರಿಂದ ಒಂದು 2.5-3 ವರ್ಷ ತೆಪ್ಪಗಿದ್ಬಿಡಿ, ಅರ್ಥ ಆಯ್ತಾ? ಆ ನಂತರ ನೀವು ರೇಷನ್ ಕಾರ್ಡನ್ನು ಡಿಲೀಟ್ ಆದರೂ ಮಾಡಿಸ್ಕೊಳ್ಳಿ, ಮತ್ತು ಇನ್ನೇನು ಬೇಕಾದರೂ ಮಾಡಿಸ್ಕೊಳ್ಬೋದು, ಅರ್ಥ ಆಯ್ತಾ? ಹೊಸ್ದಾಗಾದರೂ ಮಾಡಿಸ್ಕೊಳ್ಳಿ.
ನೀವು ನೆಕ್ಸ್ಟ್ ಏನು ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಆರಾಮಾಗಿ ನೀವು ಮಾಡಿಸ್ಕೊಳ್ಬೋದು. ಅಲ್ಲಿ ತನಕ ಏನು ಮಾಡ್ತೀರಾ ಅಂದರೆ, ಒಂದು ಸ್ವಲ್ಪ ದಿನ ಸೈಲೆಂಟಾಗಿರಿ. ರೇಷನ್ ಕಾರ್ಡ್ ಏನಾದರೂ ಮಾಡಿಸ್ಕೊಳ್ಬೇಕು, ಅರ್ಜೆಂಟ್ ಇದೆ ಅಂದರೆ, ಮೆಡಿಕಲ್ ಎಮರ್ಜೆನ್ಸಿ ಇರೋರು ನಿಮ್ಮ ನಿಮ್ಮ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ನಿಮ್ಮ ಪರಿಸ್ಥಿತಿಗಳನ್ನು ಅವ್ರ ಹತ್ರ ಹೇಳ್ಕೊಳ್ಳಿ, ಅರ್ಥ ಆಯ್ತಾ? ಈ ಥರ ಪ್ರಾಬ್ಲಮ್ಸ್ ಇದೆ, ಈ ಥರ ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂದರೆ ಅವ್ರು ಏನಾದರೂ ಒಂದು ದಾರಿಯನ್ನು ಮಾಡಿಕೊಡ್ಬಹುದು ಅಧಿಕಾರಿಗಳು, ಅರ್ಥ ಆಯ್ತಾ? ಅಕಸ್ಮಾತ್ ನೀವೇನಾರು ಕ್ಲರ್ಕ್ಗಳ ಹತ್ರ ಹೋದರೆ ಲಂಚ ವಸೂಲಿ ಮಾಡುವಂಥ ಒಂದು ಪ್ರಯತ್ನ ಮಾಡಬಹುದು. ನೀವು ಸೈಬರ್ ಸೆಂಟ್ರಿಗೆ ಹೋದರೂ ಅಷ್ಟೇ, ಎಲ್ಲರೂ ಮಾಡಲ್ಲ, ಕೆಲವರು, ಅರ್ಥ ಆಯ್ತಾ, ಲಂಚ ವಸೂಲಿ ಮಾಡುವಂಥ ಒಂದು ಪ್ರಯತ್ನ ಮಾಡಬಹುದು. ನೀವೇನು ಮಾಡ್ತೀರಾ, ಸಿಂಪಲ್ಲಾಗಿ ಡೈರೆಕ್ಟಾಗಿ ಅಧಿಕಾರಿಗಳನ್ನೇ ಭೇಟಿ ಮಾಡಿ ನಿಮ್ಮಲ್ಲಿರುವಂಥ ಒಂದು ಪ್ರಾಬ್ಲಮ್ಸ್ಗಳಿಗೆ ನೀವೇನು ಮಾಡ್ತೀರಾ ಅಂದರೆ, ಸಾಕ್ಷಿ ಸಮೇತ ಹೋಗಿ, ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಅವರಿಗೆ ಡಾಕ್ಯುಮೆಂಟ್ ಸಮೇತ ರಿಪೋರ್ಟ್ಸ್ ಎಲ್ಲ ತೊಗೊಂಡೋಗಿ ಅವರಿಗೆ ತೋರಿಸ್ಕೊಂಡು ನೀವು ಮೂವ್ ಆನ್ ಮಾಡ್ಕೊಳ್ಬೋದು. ಅವರು ಮೆಡಿಕಲ್ ಎಮರ್ಜೆನ್ಸಿ ಆದರೆ ಹೆಲ್ಪ್ ಮಾಡೋ ಮನಸ್ಥಿತಿ ಇರೋರು ಅಧಿಕಾರಿಗಳು ಇಮಿಡಿಯೇಟ್ಲಿ ಹೆಲ್ಪ್ ಮಾಡಿಕೊಡ್ತಾರೆ, ರೇಷನ್ ಕಾರ್ಡ್ ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ಏನಾದ್ರು ಅಪ್ಲಿಕೇಶನ್ ಪೆಂಡಿಂಗ್ ಇದೆ, ಅರ್ಥ ಆಯ್ತಾ? ಈ ಥರದವರು ಎಮರ್ಜೆನ್ಸಿ ಇದ್ದರೆ ಮಾಡಿಸ್ಕೊಳ್ಳಿ. ನೀವೇನಾದರೂ ರೇಷನ್ ಕಾರ್ಡ್ಗಿನ್ನ ಅಪ್ಲಿಕೇಶನ್ ಹಾಕಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಅಕಸ್ಮಾತ್ ನೀವು ಹಳೆ ರೇಷನ್ ಕಾರ್ಡ್ ಇಲ್ಲ ಅಂದರೆ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಹಳೆ ರೇಷನ್ ಕಾರ್ಡಲ್ಲಿ ಇದ್ದು ಡಿಲೀಟ್ ಮಾಡಿಸಿ ಮತ್ತೆ ರೀ ಅಪ್ಲೈ ನ್ಯೂ ರೇಷನ್ ಕಾರ್ಡ್ಗೆ ರೀ ಅಪ್ಲೈ ಮಾಡ್ತೀನಿ ಅಂದರೆ ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಓಕೆ ಎಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.